ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
Karnataka team back to back ಎರಡು ಬಾರಿ ಸೋತಿದ್ದನ್ನು ನೋಡಿ ಇಂಚರಾಗೆ ಬೇಸರವಾಗಿತ್ತು. ನನ್ನ ಟೀಮ್ನಿಂದ ಹೊರಗಿಟ್ಟು ಸಾಧಿಸಿದ್ದಾದರೂ ಏನು ಎಂಬ ಪ್ರಶ್ನೆಗೆ ಉತ್ತರ ಹುಡುಕುವಲ್ಲಿ ಸೋತು ಹೋದಳು. ಸ್ಟೇಡಿಯಂನಿಂದ ಹೊರಗೆ ಬಂದು ಆ ಕತ್ತಲೆಯಲ್ಲೇ ನಡೆಯೋಕೆ ಶುರು ಮಾಡಿದಳು. ಟೀಮ್ನಲ್ಲಿ ತಾನು ಆಡೋಕೆ ಆಗಲಿಲ್ಲ ಎನ್ನುವುದಕ್ಕಿಂತ ಟೀಮ್ ಸೋತಿದ್ದು ಅವಳ ಮನಸ್ಸಿಗೆ ತುಂಬಾನೇ ನೋವುಂಟು ಮಾಡಿತ್ತು. ಗೇಮ್ ಅಂದ ಮೇಲೆ ಸೋಲು ಗೆಲುವು ಎಲ್ಲ ಇದ್ದಿದ್ದೇ, ಎರಡನ್ನೂ ಸಮವಾಗಿ ಸ್ವೀಕರಿಸಬೇಕು ಎಂದುಕೊಂಡು ಎಷ್ಟೇ ಅವಳನ್ನು ಅವಳು ಸಮಾಧಾನ ಮಾಡಿಕೊಳ್ಳಲು ನೋಡಿದರೂ ಅವಳಿಂದ ಆಗುತ್ತಿರಲಿಲ್ಲ. ರೋಡ್ ಬದಿಯಲ್ಲಿ ಇದ್ದ ಒಂದು ಮರದ ಕೆಳಗೆ ಇರುವ ಕಲ್ಲು ಬೆಂಚಿನ ಮೇಲೆ ಬೇಸರದಿಂದ ಕುಳಿತುಕೊಂಡಳು. ಇನ್ನುಳಿದಿರೋದು 5 ಮ್ಯಾಚ್ಗಳಲ್ಲಿ 4 ಮ್ಯಾಚ್ ಗೆದ್ದರೇನೆ ನಾವು ಸೆಮಿಫೈನಲ್ಸ್ಗೆ ಸೆಲೆಕ್ಟ್ ಆಗ್ತೀವಿ. ಬಟ್ ಇವ್ನು ನೋಡಿದ್ರೆ ನನ್ನ ಮ್ಯಾಚ್ ಆಡೋಕೆ ಬಿಡ್ತಿಲ್ಲ. ನನ್ನಿಂದ ಅವನಿಗೆ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ನನ್ನ ಹತ್ರ ಹೇಳಬೇಕು. ಅದನ್ನ ಬಿಟ್ಟು ಈ ಥರ ಗೇಮ್ನಿಂದ ಹೊರಗಿಟ್ರೆ ನನ್ನೊಬ್ಬಳಿಗೆ ತೊಂದರೆ ಆಗಲ್ಲ, ಇಡೀ ಟೀಮ್ಗೆ ತೊಂದರೆ ಆಗುತ್ತೆ ಅನ್ನೋದು ಯಾಕೆ ಇವನಿಗೆ ಅರ್ಥ ಆಗ್ತಿಲ್ಲ? ನಮ್ಮ ಸೋಲಿನಿಂದ ಎಷ್ಟು ಜನಕ್ಕೆ ಬೇಸರವಾಗಿರುತ್ತೆ. ಮುಂದಿನ ಮ್ಯಾಚ್ಗಳಲ್ಲೂ ಹೀಗೆ ಮಾಡಿದ್ರೆ ನಾವು ಸೆಮಿಫೈನಲ್ಗೆ ಸೆಲೆಕ್ಟ್ ಆಗಲ್ಲ. ಆಗ ಇಷ್ಟು ವರ್ಷ ನನ್ನ ಕಟ್ಟ ಕನಸೆಲ್ಲ ನುಚ್ಚುನೂರಾಗುತ್ತೆ ಎಂದು ತಲೆ ಮೇಲೆ ಕೈ ಹೊತ್ತುಕೊಂಡು ಕುಳಿತು ಬಿಟ್ಟಳು. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಆಗಿತ್ತು. ತೆರೆದು ನೋಡಿದಳು. ಶಿಲ್ಪಾ ಎಂಬ ಹೆಸರು ಸ್ಕ್ರೀನ್ ಮೇಲೆ ಬರುತ್ತಿತ್ತು. ಯಾರ ಜೊತೆನೂ ಮಾತಾಡೋ ಮೂಡ್ನಲ್ಲಿ ಇರದ ಇಂಚರ ಕಾಲ್ ಕಟ್ ಮಾಡಿದಳು. ಆದರೂ ಮತ್ತೆ ಮತ್ತೆ ಕಾಲ್ ಬರ್ತಾನೆ ಇರೋದನ್ನು ನೋಡಿ ಕಾಲ್ ರಿಸೀವ್ ಮಾಡಿ ಕಿವಿಯ ಬಳಿ ಇಟ್ಟುಕೊಂಡಳು. ಹಲೋ ಇಂಚರ, ಎಲ್ಲಿದ್ದೀಯಾ? ಆತಂಕದಿಂದ ಶಿಲ್ಪಾ ಟೆನ್ಷನ್ನಲ್ಲಿ ಕೇಳಿದಳು.
ಸುತ್ತಲೂ ನೋಡಿದ ಇಂಚರ ಬಳಿಕ ಗೊತ್ತಿಲ್ಲ ಎಂದು ಉತ್ತರ ಕೊಟ್ಟಳು. ಇಂಚರ, ನಿನ್ಗೇನು ತಲೆ ಕೆಟ್ಟಿದ್ಯಾ? ಗೊತ್ತಿಲ್ಲ ಅಂದರೆ ಏನರ್ಥ ಎಂದು ಗಾಬರಿಯಿಂದ ಗದರಿದಳು. ತಲೆ ಇನ್ನೂ ಕೆಟ್ಟಿಲ್ಲ, ಆದರೆ ಯಾವಾಗ ಕೆಡುತ್ತೆ ಅಂತ ಇನ್ನೂ ಗೊತ್ತಿಲ್ಲ ಎಂದವಳ ಮಾತಿನಲ್ಲಿ ಇದ್ದ ಅಸಹಾಯಕತೆ ಶಿಲ್ಪಾಳ್ಗೆ ಅರ್ಥವಾಗಿತ್ತು. ಇಂಚರ, ನಿನ್ಗೆಷ್ಟು ಬೇಜಾರಾಗಿದೆ ಅನ್ನೋದು ನನಗೆ ಗೊತ್ತು. ಹಾಗಂತ ಯಾರಿಗೂ ಹೇಳ್ದೆ ಕೇಳದೆ ಹೀಗೆಲ್ಲಿಗೋ ಹೋಗಿರೋದು ಸರಿನಾ? ನಾವೆಲ್ಲ ಎಷ್ಟು ಗಾಬರಿಯಿಂದ ನಿನಗೋಸ್ಕರ ಹುಡುಕ್ತಾ ಇದ್ದೀವಿ ಗೊತ್ತಾ? ಎಲ್ಲಿದ್ದೀಯಾ ಅನ್ನೋದನ್ನು ಸರಿಯಾಗಿ ಹೇಳು ಇಂಚರ ಎಂದು ಸಮಾಧಾನದಿಂದ ಕೇಳಿದಳು. ನೋಡು ಶಿಲ್ಪ, ನನಗೆ ಮೂಡ್ ಸರಿ ಇಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಬರ್ತೀನಿ, ಈಗ ಫೋನ್ ಇಡು ಎಂದು ರೇಗಿದಳು ಇಂಚರ. ಹಾಗಂದರೆ ಹೇಗಿಂಚರ, ಟೈಮ್ ನೋಡು, ರಾತ್ರಿ 8 ಗಂಟೆ ಮೀರಿದೆ. ಗೊತ್ತಿಲ್ಲದೆ ಇರೋ ಪ್ಲೇಸ್ನಲ್ಲಿ ಒಬ್ಬೊಬ್ಬಳೇ ಹೊರಗೆ ಹೋಗೋದು ನಮಗೆಲ್ಲ ಭಯ ಆಗಲ್ವಾ ಹೇಳು? ಕೋಚ್ಗೂ ಇನ್ಫಾರ್ಮ್ ಮಾಡದೆ ಹೋಗಿದ್ದೀಯಾ, ಈಗ ಎಲ್ಲಿದ್ದೀಯಾ ಅನ್ನೋದನ್ನು ಹೇಳು, ಕೋಚ್ ಅಲ್ಲಿಗೆ ಬಂದು ನಿನ್ನ ಕರ್ಕೊಂಡು ಬರ್ತಾರೆ ಎಂದಳು. ಆಗ ಒಂದು ನಿಟ್ಟುಸಿರು ಬಿಟ್ಟ ಇಂಚರ, ಸರಿ ಬರ್ತೀನಿ, ನಾನು ಕರ್ಕೊಂಡು ಹೋಗೋಕೆ ಬರೋದೇನು ಬೇಡ, ನಾನೇನು ಚಿಕ್ಕ ಹುಡುಗಿಯಲ್ಲ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಸುತ್ತಲೂ ನೋಡಿದಳು. ತನ್ನದೇ ಯೋಚನೆಯಲ್ಲಿ ಬಂದ ಇಂಚರಾಗೆ ತಾನು ಯಾವ ದಾರಿಯಲ್ಲಿ ಬಂದೆ ಅನ್ನೋದು ಗೊತ್ತಾಗಲಿಲ್ಲ. ತಾನು ಇದ್ದ ಸ್ಟೇಡಿಯಂನ ಹೆಸರು ಗೊತ್ತಿದ್ದರಿಂದ ತನ್ನ ಫೋನ್ನಲ್ಲಿ ರೂಟ್ ಮ್ಯಾಪ್ ಹಾಕಿ ಹೊರಟಳು. ಹತ್ತಿರತ್ತಿರ 2 ಕಿಲೋಮೀಟರಷ್ಟು ದೂರ ನಡೆದುಕೊಂಡು ಬಂದಿದ್ದಳು. ತಮ್ಮ ಟೀಮ್ಗೆ ಎಂದು ಕೊಟ್ಟ ರೂಮ್ಗೆ ಬಂದ ಇಂಚರ ಹುಬ್ಬು ಬೆಸೆದವು ಅಲ್ಲಿಯ ಗಂಭೀರ ವಾತಾವರಣವನ್ನು ನೋಡಿ. ಎಲ್ಲರೂ ತಮ್ಮ ಕೈಗಳನ್ನು ಹಿಂದೆ ಕಟ್ಟಿ ವಿವಾನ್ ಎದುರಿಗೆ ಸಾಲಾಗಿ ನಿಂತಿದ್ದರು. ವಿವಾನ್ ಅವರ ಮುಂದೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಟೆನ್ಷನ್ನಿಂದ ಓಡಾಡುತ್ತಿದ್ದ. ಬಾಗಿಲಲ್ಲಿ ನಿಂತಿದ್ದ ಇಂಚರಾಳನ್ನು ನೋಡಿದ ಶಿಲ್ಪಾ, ಕೋಚ್ ಇಂಚರ ಬಂದ್ಲು ಎಂದು ವಿವಾನ್ಗೆ ತಿಳಿಸಿದಳು. ಆಗ ಇಂಚರ ಕಡೆ ನೋಡಿದ ವಿವಾನ್, ನಿನ್ನನ್ನು ನೀನು ಏನು ಅನ್ಕೊಂಡಿದ್ದೀಯಾ? ಯಾರನ್ನು ಕೇಳಿ ಹೊರಗೋದೆ? ನಿಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದಿರೋನು ನಾನು, ಹಾಗೆ ಸೇಫಾಗಿ ವಾಪಸ್ ಕರ್ಕೊಂಡು ಹೋಗೋ ಜವಾಬ್ದಾರಿ ಕೂಡ ನಂದೇ. ಹೀಗಿರಬೇಕಾದ್ರೆ ಹೀಗೆ ಹೇಳದೆ ಕೇಳದೆ ಹೊರಗೋಗಿ ನಿನಗೇನಾದರೂ ಆಗಿದ್ದರೆ ನಾನು ಏನು ಮಾಡಬೇಕಾಗಿತ್ತು? ಹೊರಗೆ ಹೋಗುವಾಗ ನನ್ನ ಪರ್ಮಿಷನ್ ತೊಗೊಂಡು ಹೋಗಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿನಗೆ ಎಂದು ಕೋಪದಿಂದ ಬೈಯೋಕೆ ಶುರು ಮಾಡಿದ ವಿವಾನ್. ಅವನಿಗೆ ಅವಳು ಎಲ್ಲೂ ಕಾಣದೇ ಇರೋದನ್ನು ನೋಡಿ ತುಂಬಾ ಟೆನ್ಷನ್ ಆಗಿತ್ತು. ಅದೇ ಕೋಪದಲ್ಲಿ ಬೈದಿದ್ದ.
ಸಾರಿ ಕೋಚ್, ನನ್ನ ಮೂಡ್ ಸರಿ ಇರಲಿಲ್ಲ, ಅದಕ್ಕೆ ಹೊರಗೋಗಿದ್ದೆ ಎಂದಷ್ಟೇ ಹೇಳಿ ತಮ್ಮ ಟೀಮ್ ಜೊತೆ ಸೇರಿಕೊಂಡಳು. ಅವಳ ಮನಸ್ಥಿತಿ ಹೇಗಿರಬಹುದು ಎಂದು ಅರಿವಿದ್ದ ವಿವಾನ್ಗೆ ತಾನು ಹಾಗೆ ಮಾತಾಡಬಾರದಿತ್ತು ಎನ್ನಿಸಿತು. ನಂತರ ಆ ವಿಷಯವನ್ನು ಅಲ್ಲಿಗೆ ನಿಲ್ಲಿಸಿ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಕೆ ಮುಂದಾದ. ಓಕೆ, ಈಗ ವಿಷಯಕ್ಕೆ ಬರೋಣ. ಮೊದಲ ಬಾರಿ ಮ್ಯಾಚ್ ಸೋತಾಗ ತೆಲಂಗಾಣ ಟೀಮ್ ಸ್ಟ್ರಾಂಗ್ ಇತ್ತು, ಸೊ ಅದಕ್ಕೆ ಆ ಮ್ಯಾಚ್ ಸೋತಿದ್ದು. Am I right Sharanya? ಎಂದವನ ಧ್ವನಿ ಎಂದಿಗಿಂತ ತುಸು ಹೆಚ್ಚೇ ಗಂಭೀರವಾಗಿತ್ತು. ಈ ಮಾತನ್ನ ಶರಣ್ಯನೇ ಹೇಳಿದ್ದರಿಂದ ಅವಳನ್ನೇ ಕೇಳಿದ. ಹೌದು ಕೋಚ್, ತೆಲಂಗಾಣ ಟೀಮ್ ಸ್ಟ್ರಾಂಗ್ ಇದ್ದಿದ್ದರಿಂದ ಮೊದಲನೇ ಮ್ಯಾಚ್ನ ಸೋಲ್ಬೇಕಾಗಿತ್ತು ಎಂದಳು. ಓಕೆ ಫೈನ್, ಹಾಗಾದರೆ ಇವತ್ತಿನ ಮ್ಯಾಚ್ ಸೋಲೋಕೆ ಕಾರಣ ಏನು? ಆಗ ಶರಣ್ಯ, ಇವತ್ತಿನ ಮ್ಯಾಚ್ ಸೋಲೋಕೆ ಕಾರಣ ಇವರುಗಳೇ ಕೋಚ್ ಎಂದು ಎಲ್ಲ ಪ್ಲೇಯರ್ಸ್ಗಳ ಕಡೆ ಕೈ ತೋರಿಸುತ್ತಾಳೆ. ಅವಳ ಮಾತು ಕೇಳಿ ಹೇಗೆ ಎನ್ನುವ ರೀತಿ ಪ್ರತಿಯೊಬ್ಬರೂ ಅವಳ ಕಡೆ ನೋಡಿದರು. ಮತ್ತೆ ಮಾತು ಮುಂದುವರಿಸಿದ ಶರಣ್ಯ, ಹೌದು ಕೋಚ್, ಇವತ್ತು ಸೋಲೋಕೆ ಇವರುಗಳೇ ಕಾರಣ. ಹೇಗಂದರೆ ಇಂಚರ ಕ್ಯಾಪ್ಟನ್ ಆಗಿ ಆಡಬೇಕಾದ್ರೆ ಪ್ರತಿಯೊಬ್ಬರೂ ಸಹ ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಡ್ತಾರೆ. ಬಟ್ ನಾನು ಕ್ಯಾಪ್ಟನ್ ಆಗಿದ್ದರೆ ಯಾರೂ ನೀಟಾಗಿ ಆಡಲ್ಲ. ಸೊ ಇದೇ ನಾವು ಸೋಲೋಕ್ಕೆ ಕಾರಣ. ಇವತ್ತು ಇವರಿಗೆ ನೀವು ಬೈದು ಬುದ್ಧಿ ಹೇಳಿ ಕೋಚ್, ಹಾಗೆ ಇನ್ನೊಂದೇ ಒಂದು ಮ್ಯಾಚ್ ಆಡೋಕೆ ಚಾನ್ಸ್ ಕೊಡಿ ಕೋಚ್, ಆಗ ನೆಕ್ಸ್ಟ್ ಮ್ಯಾಚ್ನಲ್ಲಿ ಪಕ್ಕಾ ಗೆದ್ದೇ ಗೆಲ್ತೀವಿ ಎಂದವಳ ಮುಖದಲ್ಲಿ ಈ ಎರಡು ಮ್ಯಾಚ್ ಸೋತಿರುವ ಯಾವ ಬೇಸರ ಸಹ ಇರಲಿಲ್ಲ. ಶಟಪ್ you idiot ಎಂದು ಅವಳ ಮಾತು ಮುಗಿಯೋಕ್ಕೂ ಮುಂಚೆನೇ ಜೋರಾಗಿ ಕಿರುಚಿದ್ದ ವಿವಾನ್. ಅವನ ಕಣ್ಣಿನಲ್ಲಿ ಕೋಪ ಎದ್ದು ಕಾಣುತ್ತಿತ್ತು. ಸಿಟ್ಟಿಗೆ ಮುಖವೆಲ್ಲ ಕೆಂಪಾಗಿ ಹೋಗಿತ್ತು. ಅವನ ಈ ಪರಿಯ ಕೋಪ ನೋಡಿ ಹುಡುಗಿಯರೆಲ್ಲರೂ ನಡುಗಿ ಹೋದರು. ವಿವಾನ್ ಇಷ್ಟರ ಮಟ್ಟಿಗೆ ಕೋಪ ಮಾಡಿಕೊಂಡಿರೋದನ್ನು ಇದುವರೆಗೂ ಯಾರೂ ನೋಡಿರಲಿಲ್ಲ. ಎರಡು ಮ್ಯಾಚ್ ಆಡಿ ಸೋತರೂ ಇನ್ನೊಂದು ಚಾನ್ಸ್ ಕೊಡಿ ಅಂತ ಕೇಳ್ತಾ ಇದ್ದೀಯಲ್ಲ, ನಾಚಿಕೆ ಆಗ್ತಾ ಇಲ್ವಾ ನಿನಗೆ? ನಿನ್ನೊಬ್ಳಿಂದ ಇಡೀ ಟೀಮ್ಗೆ ಬೇಜಾರಾಗಿದೆ. ನಮ್ಮ ಗೆಲುವನ್ನು ನೋಡಲು ಬಯಸ್ತಿರುವ ಕೋಟ್ಯಾಂತರ ಕನ್ನಡಿಗರಿಗೆ ಬೇಜಾರಾಗಿದೆ. ನಾನು ಸೋಲೋದನ್ನೇ ಬಯಸುತ್ತಿದ್ದ ಆ ಚರಣ್ ಮುಂದೆ ನನಗೆ ಅವಮಾನವಾಗಿದೆ. ಮುಖ್ಯವಾಗಿ ಈ ಟೀಮ್ನ ಕ್ಯಾಪ್ಟನ್ ಆಗಿ ಎಕ್ಸ್ಟ್ರಾ ಪ್ಲೇಯರ್ ಥರ ಟೀಮಿಂದ ಹೊರಗುಳಿದಿರೋ ಇಂಚರಾಗೆ ಬೇಜಾರಾಗಿದೆ. ಇಷ್ಟೆಲ್ಲ ಆಗೋಕೆ ಕಾರಣನೇ ನೀನು. ಅಂಥದ್ರಲ್ಲಿ ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ದೆ ಆರಾಮಾಗಿ ಇನ್ನೊಂದು ಚಾನ್ಸ್ ಕೊಡಿ ಅಂತ ಕೇಳ್ತಾ ಇದೆಯಲ್ಲ, ನಿನ್ಗೇನು ಅನ್ನಿಸ್ತಾ ಇಲ್ವಾ? ಅಥವಾ ನಮ್ಮ ಟೀಮ್ ಸೋಲ್ಬೇಕು ಅಂತ ಬಯಸ್ತಿರೋರಲ್ಲಿ ನೀನು ಕೂಡ ಒಬ್ಳಾ ಎಂದು ಅಬ್ಬರಿಸಿದ್ದ.
ವಿವಾನ್ ಮಾತು ಇಂಚರಗೆ ಅರ್ಥ ಆಗಲಿಲ್ಲ. ನನ್ನ ಕ್ಯಾಪ್ಟನ್ಸಿಯಿಂದ ತೆಗೆದು ಹೊರಗೆ ಕುಳಿತುಕೊಳ್ಳೋ ಹಾಗೆ ಮಾಡಿದವನು ಇವನು, ನನ್ನ ತೆಗೆದು ಶರಣ್ಯನ ಕ್ಯಾಪ್ಟನ್ ಮಾಡಿದ್ದು ಇವನೇ, ಹೀಗಿರಬೇಕಾದ್ರೆ ಶರಣ್ಯಗೆ ಯಾಕೆ ಬೈತಾ ಇದ್ದಾನೆ ಎಂದು ಇಂಚರ ಯೋಚಿಸಿ, ಕೋಚ್, ಇಷ್ಟಕ್ಕೆಲ್ಲ ಕಾರಣ ನೀವಾಗಿರಬೇಕಾದ್ರೆ ಶರಣ್ಯಗೆ ಯಾಕೆ ಬೈತಾ ಇದ್ದೀರಾ, ಇದರಲ್ಲಿ ಅವಳ ತಪ್ಪೇನಿದೆ ಎಂದು ಶರಣ್ಯಳ ಪರ ವಹಿಸಿಕೊಂಡು ಮಾತಾಡಿದಳು ಇಂಚರ. ವಿವಾನಷ್ಟು ಕೋಪದಲ್ಲಿ ಇರುವಾಗ ಮಿಕ್ಕವರು ಅವನ ಮುಖ ನೋಡೋಕ್ಕೂ ಭಯಪಟ್ಟು ತಲೆ ತಗ್ಗಿಸಿ ನಿಂತಿರುವಾಗ ಇಂಚರ ಹಾಗೆ ವಿವಾನ್ನೇ ಪ್ರಶ್ನೆ ಮಾಡಿದ್ದನ್ನು ನೋಡಿ ಎಲ್ಲರೂ ಇಂಚರಾಳ ಧೈರ್ಯವನ್ನು ಮೆಚ್ಚಿಕೊಂಡರು. ಶರಣ್ಯ ಇಂಚರಾಳನ್ನೇ ಆಶ್ಚರ್ಯದಿಂದ ನೋಡಿದಳು. ನಾನು ಇವಳು ಕ್ಯಾಪ್ಟನ್ಸಿನ ಕಿತ್ಕೊಂಡು ಇವಳು ಗೇಮ್ ಆಡದ ರೀತಿ ಹೊರಗೆ ಕೂರಿಸಿದರೂ ನನ್ನ ಪರವಾಗೇ ಮಾತಾಡ್ತಾ ಇದ್ದಾಳಲ್ಲ ಎಂದು ಯೋಚಿಸುತ್ತಿದ್ದಳು. 2 ನಿಮಿಷ ಸುಮ್ಮನೆ ನಿಲ್ಲು ಇಂಚರ, ನಾನು ಶರಣ್ಯ ಜೊತೆ ಮಾತಾಡ್ತಾ ಇದ್ದೀನಿ ಎಂದು ಇಂಚರಾಗೆ ಸುಮ್ಮನಿರುವಂತೆ ಹೇಳಿ ಮಾತು ಮುಂದುವರಿಸಿದ. ಎಸ್, ಸ್ಪೀಕ್ ಔಟ್ ಶರಣ್ಯ, ಯಾಕೆ ಸುಮ್ಮನೆ ಆದೆ, ಮಾತಾಡು ಎಂದು ಶರಣ್ಯಗೆ ಕೋಪದಿಂದ ಕೇಳಿದ. ಅವನ ಗಡಸು ಧ್ವನಿಗೆ ಹೆದರಿದ ಶರಣ್ಯಳ ಬಾಯಿಂದ ಮಾತುಗಳೇ ಬರುತ್ತಿರಲಿಲ್ಲ. ಆಗ ವಿವಾನ್ನೇ ಮಾತು ಮುಂದುವರಿಸಿದ. ನಿನ್ನಂಥವರಿಗೆ ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಏನು ಗೊತ್ತಾ? ಕುಣಿಯಲಾರದವಳು ನೆಲ ಡೊಂಕು ಅಂದ್ಲಂತೆ ಅನ್ನೋ ಗಾದೆಗೆ ನಿನ್ನಂಥವರನ್ನೇ ನೋಡಿ ಹೇಳಿರಬೇಕು. ಚಾನ್ಸ್ ಕೊಡಲಿಲ್ಲ, ಚಾನ್ಸ್ ಕೊಡಲಿಲ್ಲ, ನನಗೆ ನನ್ನ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಚಾನ್ಸ್ ಕೊಡಲಿಲ್ಲ ಅಂತ ಬಡ್ಕೋತಿದ್ಯಲ್ಲ, ಇದಕ್ಕಿಂತ ಇನ್ನೆಷ್ಟು ಕೊಡ್ತಾರೆ? ಟೀಮ್ನಲ್ಲಿ ಇರೋ ಎಕ್ಸ್ಟ್ರಾ ಪ್ಲೇಯರ್ಸ್ಗಳಿಗೂ ಪ್ರತಿಯೊಂದು ಮ್ಯಾಚ್ನಲ್ಲೂ ಆಡೋಕ್ಕೆ ಚಾನ್ಸ್ ಕೊಟ್ಟಿದ್ದಾಳೆ ಇಂಚರ. ಅಂಥದ್ರಲ್ಲಿ ಮೇನ್ ಪ್ಲೇಯರ್ ಆಗಿರೋ ನಿನಗೆ ಚಾನ್ಸ್ ಸಿಗಲಿಲ್ಲ ಅಂತ ಸುಳ್ಳು ಹೇಳಿದ್ರೆ ನಾನೇ ಅಲ್ಲ, ಇಲ್ಲಿರೋರು ಯಾರೂ ನಂಬಲ್ಲ. ನೀನು ಫೇಮಸ್ ಆಗಲಿಲ್ಲ ಅನ್ನೋಕೆ ಕಾರಣ ನೀನು ಚೆನ್ನಾಗಿ ಆಡಿಲ್ಲ ಅನ್ನೋದೇ ವಿನಃ ಚಾನ್ಸ್ ಕೊಡಲಿಲ್ಲ ಅಂತ ಅಲ್ಲ. ನಿನಗೊಂದು ವಿಷಯ ಹೇಳಲಾ? ನಾನು ಇಂಚರ ಹತ್ರ ನೀನು ಈ ಮ್ಯಾಚ್ ಆಡ್ತಾ ಇಲ್ಲ, ನಿನ್ನ ಬದಲು ಶರಣ್ಯ ಕ್ಯಾಪ್ಟನ್ ಆಗಿ ಆಡ್ತಾ ಇದ್ದಾಳೆ ಅಂತ ಇಂಚರಾಗೆ ಹೇಳಿದಾಗ ಅವಳು ಏನಂದ್ಲು ಅಂತ ಗೊತ್ತಾ? ಕ್ಯಾಪ್ಟನ್ ಯಾರಾದರೂ ಚಿಂತೆ ಇಲ್ಲ, ಅವಳೇ ಕ್ಯಾಪ್ಟನ್ ಆಗಲಿ, ನಾನು ಬೇಕಿದ್ರೆ ಮೇನ್ ಪ್ಲೇಯರಾಗಿ ಆಡ್ತೀನಿ, ನನಗೆ ಟೀಮ್ ಗೆಲ್ಲೋದು ಇಂಪಾರ್ಟೆಂಟ್ ಅಂದ್ಲು. ಇದು ಪ್ರತಿಯೊಬ್ಬ ಪ್ಲೇಯರ್ಸ್ನಲ್ಲೂ ಇರಬೇಕಾದ ಮನಸ್ಥಿತಿ ಎಂದು ಮಾತು ನಿಲ್ಲಿಸಿದ. ಇಂಚರ ಹಾಗೆ ಹೇಳಿದಳು ಎಂದು ಕೇಳಿ ಶರಣ್ಯಗೆ ತನ್ನ ವರ್ತನೆಯ ಬಗ್ಗೆ ತನಗೆ ಬೇಸರವಾಗಿತ್ತು. ತಾನು ಇಂಚರ ಬಗ್ಗೆ ಪೂರ್ತಿಯಾಗಿ ತಪ್ಪು ತಿಳಿದುಕೊಂಡು ಅವಳ ಜೀವನವನ್ನೇ ಬಲಿ ಕೊಡೋಕೆ ಹೋಗಿದ್ದನ್ನು ನೆನೆದು ಬೇಸರವಾಯಿತು.
ಆಗ ಸಾರಿ ಕೋಚ್, ನಾನು ತಪ್ಪು ಮಾಡಿಬಿಟ್ಟೆ, ಮತ್ತೆ ಇಂಥ ತಪ್ಪು ಮಾಡಲ್ಲ ಎಂದು ವಿವಾನ್ ಬಳಿ ಕ್ಷಮೆ ಕೇಳಿದಳು. ಕ್ಷಮೆ ಕೇಳಬೇಕಾಗಿರೋದು ನನ್ನ ಬಳಿಯಲ್ಲ, ಇಂಚರ ಹತ್ರ. ಮೊದಲು ಅವಳು ನಿನ್ನ ಕ್ಷಮಿಸಬೇಕು. ಅದಕ್ಕೂ ಮುಂಚೆ ನಿನಗಿರುವ ಇನ್ನೊಂದು ಮುಖದ ಬಗ್ಗೆ ಇಂಚರಾಗೆ ಗೊತ್ತಾಗಬೇಕು ಎಂದು ಶಿಲ್ಪಾ ಕಡೆ ನೋಡಿದ. ಅರ್ಥ ಮಾಡಿಕೊಂಡ ಶಿಲ್ಪಾ, ಇಂಚರ, ತೆಲಂಗಾಣ ಟೀಮ್ ಜೊತೆ ಮ್ಯಾಚ್ ಆಡೋ ಸ್ವಲ್ಪ ಹೊತ್ತಿನ ಮುಂಚೆ ಕೋಚ್ ಎಲ್ಲರನ್ನೂ ಕರೆದು ಹೇಗೆ ಅವರನ್ನು ಸೋಲಿಸೋದು ಅಂತ ಹೇಳ್ಕೊಡ್ಬೇಕಾದ್ರೆ ನೀನು ಇದ್ದೆ ಅಲ್ವಾ ಎಂದು ಇಂಚರಾಳನ್ನು ಕೇಳಿದಳು. ಹಾಂ ಹೌದು ಎಂದು ಇಂಚರ ತಲೆಯಾಡಿಸಿದಳು. ಆಗ ಶರಣ್ಯ ಮತ್ತು ಸಂಧ್ಯಾ ಇಬ್ಬರೂ ಅಲ್ಲಿ ಇಲ್ಲದೇ ಇರೋದನ್ನು ನೋಡಿ, ಶರಣ್ಯ ಮತ್ತು ಸಂಧ್ಯಾ ಎಲ್ಲಿ, ಯಾಕಿನ್ನೂ ಬಂದಿಲ್ಲ ಅಂತ ಕೋಚ್ ಕೇಳಿದಾಗ, ಆಮೇಲೆ ಬರ್ತೀನಿ, ನೀವು ಹೋಗಿರಿ ಅಂತ ಹೇಳಿ ಕಳುಹಿಸಿದರು ಕೋಚ್ ಅಂತ ಕಾವ್ಯ ಹೇಳಿದ್ಲು. ಆಗ ಕೋಚ್, ಸರಿ ನಾನೇ ಕರ್ಕೊಂಡು ಬಂದು ಎಲ್ರಿಗೂ ಒಟ್ಟಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವೆಲ್ಲ ಇಲ್ಲೇ ಇರಿ ಎಂದು ಹೇಳಿ ಹೋದರು. ಆಗ ನಾನು ಸಹ ನನ್ನ ನೀ ಪ್ಯಾಡ್ ಮರೆತು ಬಂದಿದ್ದ ಕಾರಣ ಅದನ್ನು ತರೋಕೆ ಅಂತ ಅವ್ರ ಜೊತೆ ಹೋದೆ. ಇಲ್ಲಿವರೆಗೂ ಅಷ್ಟೇ ನಿಮಗೆಲ್ಲ ಗೊತ್ತಿರೋದು, ಬಟ್ ಅಲ್ಲಿ ಹೋದ ಮೇಲೆ ನಡೆದಿದ್ದೇ ಬೇರೆ ಎಂದು ಅವತ್ತಿನ ದಿನ ಏನು ನಡೆಯಿತು ಎಂದು ಎಲ್ಲರಿಗೂ ಹೇಳೋಕೆ ಶುರು ಮಾಡುತ್ತಾಳೆ ಶಿಲ್ಪ. ಮುಂದುವರಿಯುವುದು.